ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಸುಕ್ಷೇತ್ರ ಬೋರಗಿ ಪುರದಾಳದಲ್ಲಿ ಸದ್ಗುರು ವಿಶ್ವಾರಾಧ್ಯ ಅಜ್ಜನ ಜಾತ್ರಾ ಮಹೋತ್ಸವ ಮತ್ತು ಭವ್ಯ ರಥೋತ್ಸವ ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರೀಮಠದ ಪೀಠಾಧಿಪತಿಗಳಾದ ತಪೋರತ್ನಂ ಶ್ರೀ ಶ್ರೀ ಮಾಲಿಂಗೇಶ್ವರ ಮಹಾಸ್ವಾಮಿಗಳ ಘನ ಅಧ್ಯಕ್ಷತೆಯಲ್ಲಿ ಪಲ್ಲಕ್ಕಿ ಮೆರವಣಿಗೆ ಉತ್ಸವ ಊದಿಸುತ್ತಾ ಬಾರಿಸುತ್ತಾ ಪುರವಂತರ ಕುಣಿತದೊಂದಿಗೆ ಸುಮಂಗಳಿಯರು ಆರತಿ ಹಿಡಿದು ಕಳಸದೊಂದಿಗೆ ಬರುವ ದೃಶ್ಯ ನೋಡಲು ಜನರು ಸಾಗರದಂತೆ ಬಂದಿದ್ದರು. ಭಕ್ತರು ಸ್ವಾಮೀಜಿಗಳ ಶಿವಶರಣರ ಆಶೀರ್ವಾದ ಪಡೆದು ರಥೋತ್ಸವದಲ್ಲಿ ಪಾಲ್ಗೊಂಡರು. ಬಹಳ ವಿಜೃಂಭಣೆಯಿಂದ ರಥೋತ್ಸವ ನಡೆಯಿತು. ವಿಜಯಪುರ, ಶಹಪುರ್, ಯಾದಗಿರಿ, ಕಲಬುರಗಿ ಹಾಗೂ ಮಹಾರಾಷ್ಟ್ರದ ಭಕ್ತರು ಅಪಾರ ಸಂಖ್ಯೆಯಲ್ಲಿ ಭಾಗಿಯಾಗಿದ್ದರು. ಪರಸ್ಥಳದಿಂದ ಬಂದ ಭಕ್ತರಿಗೆಲ್ಲ ಮಠದಲ್ಲಿ ಪ್ರಸಾದದ ವ್ಯವಸ್ಥೆ ಮಾಡಲಾಗಿತ್ತು. ಈ ರಥೋತ್ಸವದಲ್ಲಿ ಬೋರಗಿ ಪುರದಾಳ ಭಕ್ತರು ಮತ್ತು ಬೇರೆ ಬೇರೆ ಜಿಲ್ಲೆಗಳಿಂದ ಬಂದ ಭಕ್ತರು ಭಾಗಿಯಾಗಿದ್ದರು. ವರದಿ ಪರಶುರಾಮ ಭಜಂತ್ರಿ.
ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಬೋರಗಿ ಪುರದಾಳದ ಸುಕ್ಷೇತ್ರದ ಒಡೆಯನಾದ ವಿಶ್ವಾರಾಧ್ಯ ಭೀಮಾಶಂಕರರ ಅಡಿದಾವರಿಗಳಲ್ಲಿ ಶರಣುಗಳನ್ನು ಸಮರ್ಪಿಸ್ತಾ ಈ ಕಾರ್ಯಕ್ರಮದ ಸಕಲ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವ ಉಚಳಾಂಬ ಮಠದ ಮಠಾಧ್ಯಕ್ಷರಾದ ಪ್ರಣವಾನಂದ ಸ್ವಾಮಿಗಳಲ್ಲಿ, ಮುರ್ತೂರು ಶ್ರೀಗಳಲ್ಲಿ ನಮನಗಳನ್ನು ಸಮರ್ಪಿಸ್ತಾ, ನಮ್ಮ ಗುಬ್ಬೇವಾಡ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸೇರಿರ್ತಕ್ಕಂಥ ನಮ್ಮ ಅಧ್ಯಕ್ಷರು, ಆಮೇಲೆ ಎಲ್ಲ ಸದಸ್ಯರು, ಏನು ಇಲ್ಲಿ ಜಾತ್ರೆಯ ನಿಮಿತ್ತವಾಗಿ ಸೇರಿರ್ತಕ್ಕಂಥ ಎಲ್ಲ ಜನತೆಯಲ್ಲಿ ನಮನಗಳನ್ನು ಸಮರ್ಪಿಸ್ತಾ, ನಿಜವಾಗಿ ಗುರುಗಳು ಹೇಳಿದಂತೆ ಬೆಳಕು ಅಂತಕ್ಕಂಥದ್ದು ಬಹಳ ಅವಶ್ಯ ಅದ. ಅಂಥ ಬೆಳಕನ್ನು ಮಾಡತಕ್ಕಂಥ ಪ್ರಯತ್ನವನ್ನು ನಮ್ಮ ಎಲ್ಲ ಗುಬ್ಬೇವಾಡಿ ಪಂಚಾಯಿತಿಯ ಸದಸ್ಯರು ಮತ್ತು ಹಾಗೂ ಅಧ್ಯಕ್ಷರು ಕೂಡ್ಕೊಂಡು ಮಾಡಿರ್ತಕ್ಕಂಥದ್ದು ಇದು ಸ್ತುತ್ಯಾರ್ಹವಾಗಿರತಕ್ಕಂಥದ್ದು. ಯಾಕೆ ಎಲ್ಲಿ ಅವಶ್ಯಕತೆ ಅದ ಅಲ್ಲಿ ಮಾಡಬೇಕಾಗ್ತಿರ್ತದೆ. ಇಲ್ಲಿ ಸದಾವ ಕಾಲದಲ್ಲಿ ಸಾವಿರ ಸಾವಿರ ಜನ ಮಠದಲ್ಲಿ ಬಂದುಕೊಂಡು ಇಲ್ಲೆಲ್ಲ ಏನು ಧ್ಯಾನವನ್ನು ಮಾಡೋದು, ಅಧ್ಯಯನವನ್ನು ಮಾಡೋದು, ಶಾಲಾ ಮಕ್ಕಳ ಅಭ್ಯಾಸವನ್ನು ಮಾಡೋದು, ಈಗ ಮದುವೆಗಳನ್ನು ಮಾಡುವಾಗ ಜನರಿಗೆ ಇಲ್ಲೆಲ್ಲ ಬಹಳಷ್ಟು ರಾತ್ರಿ ಅನುಕೂಲ ಆಗ್ತದೆ. ನೋಡಿ, ಇದು ಜಾತ್ರೆಯೊಳಗೆ ಇಲ್ಲೊಂದು ಹಾಕಿದ್ರ ಸಲುವಾಗಿ ಇಡೀ ಜಾತ್ರೆಗೆ ಅನುಕೂಲವಾಗ್ತಕ್ಕಂಥ ಒಂದು ಕೆಲಸವನ್ನ ನಮ್ಮ ಏನು ಯುವಕರು ಎಲ್ಲರೂ ಸೇರ್ಕೊಂಡು ಮಾಡಿದ್ದು ನಮಗೆ ಬಹಳ ಖುಷಿ ತಂದದ. ಇಂಥ ಒಳ್ಳೆಯ ಕಾರ್ಯಕ್ರಮಗಳನ್ನು ಸದಾವ ಕಾಲದಲ್ಲಿ ಅವರು ಮಾಡ್ತಾ ಇರಲಿ. ಅಂಥ ಬುದ್ಧಿಯನ್ನು ಭಗವಂತ ವಿಶ್ವಾರಾಧ್ಯ ಭೀಮಾಶಂಕರ ಇನ್ನೂ ಸಹಿತವಾಗಿ ನಮ್ಮ ಊರಿಗೆ ಅನುಕೂಲವಾಗತಕ್ಕಂಥದ್ದನ್ನು ಮಾಡಲಿ ಅಂತ ತಿಳ್ಕೊಂಡು ಆಶಿಸ್ತಾ ಎನ್ನೆರಡು ವಾಕ್ಪುಷ್ಪಗಳನ್ನು ಗುರುಗಳ ಸನ್ನಿಧಿಗೆ ಅರ್ಪಿಸ್ತಾ ಇದ್ದೇವೆ.